pepsi, ಕೋಕಾ ಕೋಲಾಗಳಿಗೆ ಸೆಡ್ಡು ಹೊಡೆಯಲಿದೆಯಾ Reliance ನ ತಂಪು ಪಾನೀಯ ಬ್ರ್ಯಾಂಡ್? Reliance ತನ್ನ ಬೆಲೆ ನಿಗದಿ ತಂತ್ರಗಾರಿಕೆಯಿಂದ ಪಾನೀಯ ಉದ್ಯಮದಲ್ಲಿ ಪೈಪೋಟಿ ಒಡ್ಡಲಿದೆಯಾ? Reliance ಬ್ರ್ಯಾಂಡ್ Campa Cola ಬೆಲೆ ನಿಗದಿ ತಂತ್ರ ಇತರ ಪಾನೀಯ ಕಂಪನಿಗಳ ವ್ಯವಹಾರಕ್ಕೆ ಹೇಗೆ ಅಡ್ಡಿಯಾಗಬಹುದು? Campa Cola ಬೆಲೆ ನಿಗದಿ ತಂತ್ರ ಪೆಪ್ಸಿಕೋ ಮತ್ತು ಕೋಕಾ ಕೋಲಾ ಭಾರತೀಯ ಮಾರುಕಟ್ಟೆಯಿಂದ ನಿರ್ಗಮಿಸೋಕೆ ಕಾರಣ ಆಗಬಹುದಾ? ದರ ಇಳಿಸುವ ತಂತ್ರಗಾರಿಕೆ ಮೂಲಕ ಎದುರಾಳಿ ಕಂಪನಿಗಳಿಗೆ ಠಕ್ಕರ್ ಕೊಡುವುದನ್ನ Reliance ಮುಂಚಿನಿಂದಲೂ ಮಾಡಿಕೊಂಡೇ ಬಂದಿದೆ. ಟೆಲಿಕಾಂ ವಲಯದಲ್ಲೂ ಅದು ಇಂಥದ್ದೇ ಆಟದ ಮೂಲಕ ಇತರ ಪ್ರಮುಖ ಕಂಪನಿಗಳ ತಲೆ ಕೆಡುವಂತೆ ಮಾಡುತ್ತೆ. ಈಗ ಪಾನೀಯ ಉದ್ಯಮದಲ್ಲೂ ಅದು ದೊಡ್ಡ ಹೆಜ್ಜೆ ತೆಗೆದುಕೊಳ್ತಿದೆ. Campa Cola ಪಾನೀಯ ಬ್ರ್ಯಾಂಡ್ 1970 ಮತ್ತು 80ರ ದಶಕಗಳಲ್ಲಿ ಪ್ರಸಿದ್ಧ ಹೆಸರಾಗಿತ್ತು. 2009ರ ಹೊತ್ತಿಗೆ ವಿದೇಶಿ ಕಂಪನಿಗಳ ಸ್ಪರ್ಧೆಯಿಂದಾಗಿ Campa Cola ಮಾರುಕಟ್ಟೆಯಿಂದ ಬಹುತೇಕ ಕಣ್ಮರೆಯಾಯಿತು. ನಂತರ 2022ರಲ್ಲಿ Campa ಕೋಲಾವನ್ನ Reliance ಖರೀದಿ ಮಾಡ್ತು ಮತ್ತು ಎರಡನೇ ಬಾರಿಗೆ ಬಿಡುಗಡೆ ಮಾಡಲಾಯಿತು. ಬಿಡುಗಡೆಯಾದ ಸುಮಾರು 2 ವರ್ಷಗಳ ನಂತರ ಈಗ Campa ಕೋಲಾದ ಬೆಲೆ ನಿಗದಿ ತಂತ್ರ ಇತರ ಪಾನೀಯ ಕಂಪನಿಗಳಿಗೆ ಹೊಡೆತ ಕೊಡುವ ಸಾಧ್ಯತೆಗಳ ಬಗ್ಗೆ ಜೋರು ಚರ್ಚೆಯಾಗ್ತಿದೆ. Campa Cola ಬ್ರ್ಯಾಂಡ್ ಅಡಿಯಲ್ಲಿ company Campa Cola, Campa lemon, Campa orange, Campa cricket ವರೆಗೆ ಬೇರೆ ಬೇರೆ ರೂಪಗಳಲ್ಲಿ ಮಾರಾಟ ಮಾಡ್ತಿದೆ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ Campa ಕೋಲಾದ 200 ಮಿಲಿ ಲೀಟರ್ ಬಾಟ್ಲಿ 10 ರೂಪಾಯಿಗೆ ಮತ್ತು 500 ಮಿಲಿ ಲೀಟರ್ ಬಾಟ್ಲಿ 20 ರೂಪಾಯಿಗೆ ಮಾರಾಟ ಆಗ್ತಿತ್ತು. ಅದೇ ಸಮಯದಲ್ಲಿ 600 ಮಿಲಿ ಲೀಟರ್ ಬಾಟ್ಲಿಯ ಕೋಕ್ ಮತ್ತು pepsi 40 ರೂಪಾಯಿಗೆ ಮಾರಾಟ ಆಗ್ತಿತ್ತು. ಆದ್ರಿಂದ ಗ್ರಾಹಕರು Campa ಪಾನೀಯಗಳನ್ನ ಕೊಳ್ಳೋದಕ್ಕೆ ಆದ್ಯತೆ ನೀಡಿದ್ರು. ಗ್ರಾಹಕರು ಕಡಿಮೆ ಬೆಲೆಯ ಬಾಟಲಿಗಳಲ್ಲಿರುವ ತಂಪು ಪಾನೀಯಗಳನ್ನ ಕೊಳ್ಳೋಕೆ ಬಯಸ್ತಾರೆ. ಈಗ ಮಾಧ್ಯಮ ವರದಿಗಳ ಪ್ರಕಾರ Reliance ನ ಈ ತಂತ್ರಗಾರಿಕೆಯಿಂದಾಗಿ ಇತರ ಪಾನೀಯ ಕಂಪನಿಗಳು ಕೂಡ ತಮ್ಮ ಬೆಲೆಗಳನ್ನು ಕಡಿಮೆ ಮಾಡಲೇಬೇಕಾದ ಅನಿವಾರ್ಯತೆಗೆ ಸಿಲುಕಿವೆ. ಕೋಕಾ ಕೋಲಾ ಮತ್ತು ಪೆಪ್ಸಿಕೋ ಅಲ್ಲದೆ ಹಣ್ಣಿನ ಜ್ಯೂಸ್ ಮಾರುವ ಡಾಬರ್ ಕೂಡ ಶೀಘ್ರವೇ ತನ್ನ ಉತ್ಪನ್ನಗಳ ದರ ಇಳಿಸುವ ಸ್ಥಿತಿ ಬಂದಿದೆ. ಹೀಗೆ ಕಂಪನಿಗಳು ಕಡಿಮೆ ಬೆಲೆಯ ಬಾಟ್ಲಿಗಳಲ್ಲಿ ಮಾರಾಟ ಮಾಡುವಾಗ ಇದರಲ್ಲಿ ವಿತರಕರು ಹೆಚ್ಚುವರಿ ಲಾಭ ಗಳಿಸುವ ಅವಕಾಶ ಪಡೀತಾರೆ. ಎಲ್ಲಾ ಪ್ರಮುಖ ಕಂಪನಿಗಳು Campa ಕೋಲಾದ ಬೆಲೆ ತಂತ್ರದಿಂದಾಗಿ ಒತ್ತಡ ಎದುರಿಸ್ತಿವೆ ಅಂತ ಬಿ ನ್ಯಾಚುರಲ್ ಬ್ರ್ಯಾಂಡ್ ಅಡಿಯಲ್ಲಿ ಹಣ್ಣು ಆಧಾರಿತ ಪಾನೀಯಗಳು ಮತ್ತು ಜ್ಯೂಸ್ಗಳನ್ನು ತಯಾರಿಸುವ ಐಟಿಸಿ ಕಾರ್ಯನಿರ್ವಾಹಕರು ಹೇಳ್ತಾರೆ. ಗ್ರಾಹಕ ಕೊಡುಗೆಗಳ ಮೂಲಕವೂ ಕಂಪನಿಗಳು ಬೆಲೆಗಳನ್ನು ಕಡಿಮೆ ಮಾಡುತ್ತೆ. ಕೋಕಾ ಕೋಲಾ 20 ರೂಪಾಯಿ ಬದಲು 10 ರೂಪಾಯಿ ಬಾಟ್ಲಿಯನ್ನ ಪರಿಚಯಿಸಿದಾಗ ಗ್ರಾಹಕರನ್ನ ಆಕರ್ಷಿಸೋಕೆ ಅಂತಾನೆ ಭಾವಿಸಲಾಗಿತ್ತು. ಸಾಮಾನ್ಯವಾಗಿ ಕೋಕಾ ಕೋಲಾದಂತಹ ಕಂಪನಿಗಳು ಪ್ರತಿ ವರ್ಷನೂ ಹೋಳಿ ಹಬ್ಬಕ್ಕೆ ಮೊದಲು ಪ್ರಚಾರದ ಕೊಡುಗೆಯಾಗಿ ಬೆಲೆ ಇಳಿಸೋದಿದೆ. ಅದು ಸಾಮಾನ್ಯ ಅಭ್ಯಾಸ ಆಗಿದೆ, ಬೆಲೆ ಕಡಿತ ಅಲ್ಲ. ಆದ್ರೆ Campa Cola ಬೆಲೆ ಇಳಿಕೆ ಕೋಕಾ ಕೋಲಾ, ಪೆಪ್ಸಿಕೋ ಅಂತಹ ದಿಗ್ಗಜ ಕಂಪನಿಗಳ ಮೇಲೆ ಪರಿಣಾಮ ಉಂಟು ಮಾಡುತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಬಿಸಿನೆಸ್ ಟೈಮ್ಸ್ ವರದಿ ಪ್ರಕಾರ ಭಾರತದ ಪಾನೀಯ ಉದ್ಯಮ 4.6 ಬಿಲಿಯನ್ ಡಾಲರ್ಸ್ಗಳದ್ದು. Campa Cola ಬ್ರ್ಯಾಂಡ್ಗಳು ನಿಜವಾಗಿಯೂ ಪಾನೀಯಗಳ ಉದ್ಯಮದಲ್ಲಿ ಉತ್ತಮ ಮಾರುಕಟ್ಟೆ ಪಾಲನ್ನ ಹೊಂದಿರೋದಾಗಿನೂ ಯೂರೋ ಮಾನಿಟರ್ ಅನ್ನೋ ಸಂಶೋಧನಾ ಸಂಸ್ಥೆ ಹೇಳುತ್ತೆ. ಕಂಪನಿ 2022ರ ಫೆಬ್ರವರಿಯಲ್ಲಿ ಅಸ್ಸಾಂನ ಗುವಾಹಟಿಯಲ್ಲಿ ಬಾಟಲ್ ತಯಾರಕಾ ಘಟಕವನ್ನು ಕೂಡ ಪ್ರಾರಂಭ ಮಾಡಿದೆ. ಒಟ್ಟಾರೆಯಾಗಿ ಕಂಪನಿ ವಿಸ್ತರಣಾ ಯೋಜನೆಯಲ್ಲಿ ಬಹಳ ಆಕ್ರಮಣಕಾರಿಯಾಗಿ ಮುನ್ನಡೆದಿದೆ. ಕಂಪನಿ ಅಳವಡಿಸಿಕೊಂಡ ಕಡಿಮೆ ಬೆಲೆ ತಂತ್ರ ಅದಕ್ಕೆ ಲಾಭದಾಯಕನ ಅಥವಾ ನಷ್ಟವನ್ನ ಉಂಟು ಮಾಡಬಹುದಾ ಅನ್ನೋ ಪ್ರಶ್ನೆ ಉದ್ಭವಿಸುತ್ತೆ. ಕಡಿಮೆ ಬೆಲೆಯಲ್ಲಿ ಉತ್ಪನ್ನಗಳನ್ನ ಬಿಡುಗಡೆ ಮಾಡೋದು ದೀರ್ಘಾವಧಿಯಲ್ಲಿ ಸುಸ್ಥಿರ ತಂತ್ರವಲ್ಲ ಅಂತ ವಿಶ್ಲೇಷಕರು ಹೇಳ್ತಾರೆ. ಇದು ಲಾಭದಾಯಕತೆಯ ಮೇಲೆ ಪರಿಣಾಮ ಬೀರುತ್ತೆ. ಕೋಕಾ ಕೋಲಾ ಮತ್ತು pepsi ಗೆ ಹೋಲಿಸಿದ್ರೆ ಇವು 30% ರಿಂದ 35%ರಷ್ಟು ಅಗ್ಗವಾಗಿದೆ. ರುಚಿಯ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳದ ಜನ ಕೇವಲ ತಂಪು ಪಾನೀಯವನ್ನ ಬಯಸ್ತಾರೆ. ಆರಂಭಿಕ ವರ್ಷಗಳಲ್ಲಿ ಈ ತಂತ್ರ ಹೆಚ್ಚು ಗ್ರಾಹಕರನ್ನ ಸಂಪಾದಿಸುವಲ್ಲಿ ಉಪಯೋಗಕ್ಕೆ ಬರಬಹುದು. ಆದರೆ ದೀರ್ಘಾವಧಿಯಲ್ಲಿ ಕಂಪನಿ ಅದಕ್ಕಾಗಿ ಸ್ವಲ್ಪ ಬೆಲೆ ತೆರಬೇಕಾಗಬಹುದು ಅಂತಾರೆ ಪರಿಣಿತರು. ಆದರೆ Reliance ಆರ್ಥಿಕವಾಗಿ ಎಷ್ಟು ಬಲಿಷ್ಠ ಇದೆ ಅಂತಂದ್ರೆ, ಮಾರುಕಟ್ಟೆ ನಾಯಕನಾಗೋಕೆ ಕೆಲ ವರ್ಷಗಳ ಕಾಲ ನಷ್ಟದಲ್ಲಿದ್ರೂ ಅದನ್ನೇನು ದೊಡ್ಡ ಹೊಡೆತ ಅಂತ ಅದು ಭಾವಿಸೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.